ಭರತರಾಗ ಸಮರ ಧೀರರು, ಸಮರ ಧೀರರು ಹೊರಟರು. ಆ ಆ ಆ ಆ
ತಮ್ಮ, ರತ್ನಾಚಪುರದ ಅರಸನಾದಂತಹ ರತ್ನಶೇಖರ ಭೂಪತಿಗಳಿಗೆ ಮಕ್ಕಳಾಗಿ ಪ್ರಪಂಚದ ಬೆಳಕನ್ನು ಕಂಡವರು ನಾವು.
ಅಣ್ಣ. ಹ್ಮ್. ಆ. ಹ್ಮ್. ಹೌದು.
ಈರೋರು ಮಕ್ಕಳಿಗೆ ಒಬ್ಬ ಹಿರಿಯವನಾದವ ನಾನು ಮಾರ್ತಾಂಡ ತೇಜ, ಕಿರಿಯವನಾದ ನಿನಗೆ ಕಮಲಧ್ವಜ, ನಮ್ಮ ತಾಯಿ ಪದ್ಮಿನಿ, ಅಪ್ಪ ರತ್ನಶೇಖರ.
ಹ್ಮ್. ಆ. ಹ್ಮ್. ಹ್ಮ್. ಆ. ಹ್ಮ್. ಹ್ಮ್. ಆ. ಹೌದು.
ಏನು ಆಲೋಚನೆ ಮಾಡಿದೆ ಗೊತ್ತಾ?
ಹ್ಮ್.
ಈ ಪದ್ಮಕ್ಕೂ ನಮಿಗೂ ಎತ್ತರ ನೆಂಟು ಎನ್ನುವುದನ್ನು ನೀನು ಆಲೋಚನೆ ಮಾಡಿ ನೋಡು.
ಆ. ಹ್ಮ್. ಆ. ಹ್ಮ್.
ತಾಯಿ ಪದ್ಮಿನಿ, ನೀನು ಕಮಲಧ್ವಜ, ನಾನು ಮಾರ್ತಾಂಡ ತೇಜ.
ಆ. ಹೌದು. ಹ್ಮ್.
ಅಂದ್ರೆ ಸೂರ್ಯ, ಸೂರ್ಯನಿಗೂ ಕಮಲವೇ ಬಹಳ ಹತ್ತಿರದ ನಂಟುಂಟು, ಹೌದಾ?
ಆ. ಹ್ಮ್. ಹೌದು.
ಸೂರ್ಯನ ಕಿರಣ ಬಿದ್ದಾಗ ಇದ್ದಂತಹ ಕಮಲ ಅರಳುವುದಕ್ಕೆ ಸಾಧ್ಯ ಉಂಟು.
ಹ್ಮ್.
ಹಾಗಿದ್ರೆ ನಮ್ಮ ನಾಡಿನಲ್ಲಿ ಎಲ್ಲಿ ನೋಡಿದ್ರು ಕಮಲ ಕಮಲ ಕಮಲ.
ಖಂಡಿತ.
ಹೌದಾ? ಯಾಕೆ ಹೀಗೆ?
ಯಾಕೆ ಹೀಗೆ?
ಕಾರಣ ಉಂಟು. ಪ್ರಪಂಚದಲ್ಲಿ ಅಭ್ಯುದಯ ಎನ್ನುವುದನ್ನು ನಾವು ಕಾಣಬೇಕು ಅಂತ ಇದ್ರೆ ಯಾವುದು ಒಳಿತು, ಯಾವುದು ಕೆಡುಕು ಎನ್ನುವುದರ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕು. ಆ ಕುರಿತಾಗಿ ಭವಿಷ್ಯತ್ತಿನ ಚಿಂತನೆಯನ್ನು ಮಾಡಬೇಕು. ಇದನ್ನೇ ನಮ್ಮಪ್ಪ ಮಾಡಿದ್ದು. ಕೇವಲ ಇಬ್ಬರು ಮಕ್ಕಳಿಗೆ ಜನ್ಮ ಕೊಟ್ಟಲ್ಲಿಗೆ ತಂದೆ ತಾಯಿಗಳ ಹೊಣೆಗಾರಿಕೆ ಎನ್ನುವುದು ಪರಿಪೂರ್ಣ ಎನಿಸುವುದಿಲ್ಲ. ಹಾಗಿದ್ರೆ ಅದು ಪರಿಪೂರ್ಣ ಎನಿಸುವುದು ಯಾವಾಗ?
ಯಾವಾಗ?
ತಾವು ಹುಟ್ಟಿಸಿದಂತಹ ಮಕ್ಕಳಿಗೆ ಯಾವುದನ್ನು ತಂದೆ ತಾಯಿಗಳು ಕೊಡದಿದ್ರೆ ಅಡ್ಡಿಲ್ಲ. ಅಂದ್ರೆ ಎಷ್ಟು ಸಿರಿತನವನ್ನು ತಂದೆ ತಾಯಿಗಳು ಗಳಿಸಿರ್ತಾರೆ ಎನ್ನುವುದು ಮುಖ್ಯ ಅಲ್ಲ. ಆಮೇಲೆ ತಂದೆ ತಾಯಿಗಳು ಮಾಡಿದಂತಹ ವಿತ್ತ ಎಷ್ಟು, ಅದನ್ನು ಎಷ್ಟು ನಮಗಿರಿಸಿದ್ದಾರೆ, ಇದರ ಕುರಿತಾಗಿ ಮಕ್ಕಳು ಆಲೋಚಿಸಬಾರದು. ಮಕ್ಕಳಿಗೆ ತಂದೆ ತಾಯಿಗಳು ಅದನ್ನು ಸಿದ್ಧಪಡಿಸಿಡಬಾರದು. ಹಾಗಿದ್ರೆ ಮುಖ್ಯವಾಗಿ ತಂದೆ ತಾಯಿಗಳಾದವರು ಮಕ್ಕಳಿಗೆ ನೀಡಬೇಕಾದಂತಹ ಬಹುದೊಡ್ಡ ಬದುಕಿನಲ್ಲಿ ಕೊಡುಗೆ ಏನು ಗೊತ್ತಾ?
ಏನು?
ಏನನ್ನು ನೀಡದಿದ್ರು ಮಕ್ಕಳಿಗೆ ಸಂಸ್ಕಾರ ಎನ್ನುವುದನ್ನು ಮೊದಲಿಗೆ ಕೊಡಬೇಕು.
ಖಂಡಿತ.
ಯಾಕೆ ಹೇಳು?
ಯಾಕೆ?
ತಂದೆ ತಾಯಿಗಳಾದವರು ಎಳೆಯ ಮಕ್ಕಳಿಗೆ ಸಂಸ್ಕಾರವನ್ನು ನೀಡಿರುವುದಾದ್ರೆ ಅದುವೇ ಮುಂದೆ ಸಂಸ್ಕೃತಿಯಾಗಿ ಬೆಳೆಯುತ್ತದೆ. ಆ ಸಂಸ್ಕೃತಿಯಲ್ಲಿ ಅವರು ಬೆಳೆಯುತ್ತಾ ಬೆಳೆಯುತ್ತಾ ಮುಂದೊಂದು ದಿನ ಅವರ ಸಂಸಾರಕ್ಕೆ ಅದು ನಾಂದಿಯಾಗ್ತದೆ. ಹಾಗೆ ಸಂಸಾರ ಎನ್ನುವಂತಹ ಜೀವನದಲ್ಲಿ ಅವರು ಮುಂದುವರಿತಾ ಮುಂದುವರಿತಾ ಹೋದಾಗ ಕೊನೆಯ ಒಂದು ದಿನ ಅದು ಅಂತ್ಯ ಸಂಸ್ಕಾರದಲ್ಲಿ ಕೊನೆಗೊಳ್ಳುತ್ತದೆ. ಹಾಗಿದ್ರೆ ಅಲ್ಲಿಯವರೆಗೆ ಬದುಕು ಎನ್ನುವುದು ಪರಿಪೂರ್ಣತೆಯನ್ನು ಹೊಂದಬೇಕು ಅಂತ ಇದ್ರೆ ತಳಪಾಯ ಎನ್ನುವುದನ್ನು ತಂದೆ ತಾಯಿಗಳು ಹಾಕಿಕೊಡಬೇಕು. ಹಾಗಿದ್ರೆ ಮಕ್ಕಳಿಗೆ ತಂದೆ ತಾಯಿಗಳು ಕೊಡಬೇಕಾದಂತಹ ಬಹುದೊಡ್ಡ ಆಸ್ತಿ ಅಂದ್ರೆ ಅದು ಸಂಸ್ಕಾರ ಕೊಡಬೇಕು. ಅದನ್ನು ನಮ್ಮ ಅಪ್ಪ ನಮಗೆ ಕೊಟ್ಟಿದ್ದಾರೆ. ಬುದ್ಧಿಯ ವೃದ್ಧಿಗಾಗಿ ಇರುವುದು ವಿದ್ಯೆ, ವಿದ್ಯಾ ವಿಹೀನ ಪಶುವಿಗೆ ಸಮಾನ. ಹಾಗೆ ನನ್ನ ಮಕ್ಕಳು ಆಗಬಾರದು ಎನ್ನುವುದಕ್ಕಾಗಿ ಗುರುಮಠಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಬೇಕು ಬೇಕಾದಂತಹ ವಿದ್ಯೆಯನ್ನು ಕಲಿತಿದ್ದೇವೆ. ಚೌಸಷ್ಟಿ ವಿದ್ಯೆಯನ್ನು ಕಲಿತು ಒಂದು ರೀತಿಯಲ್ಲಿ ನಾವು ಸಮರ್ಥರು ಹೀಗೆ ಕಲಿಸಿಕೊಂಡಿದ್ದೇವೆ. ನಾವು ಅರಮನೆಯನ್ನು ಸೇರಿಕೊಂಡು ಕೆಲವಷ್ಟು ಸಮಯ ಆಯಿತು.
ಹೌದು.
ಆವಾಗ ಅದು ಹಾಗೆ ಮಕ್ಕಳು ತಂದೆ ತಾಯಿಗಳ ಹೆಗಲೆತ್ತರಕ್ಕೆ ಬೆಳೆದು ನಿಂತಾಗ ಈ ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ದೃಷ್ಟಿ ಬೀಳುವುದು. ಯಾಕೆ ಹೇಳು? ಮಕ್ಕಳನ್ನೇ ತದೇಕ ಚಿತ್ತದಿಂದ ನೋಡ್ತಾರೆ. ನನ್ನ ಹೆಗಲೆತ್ತರಕ್ಕೆ ಮಕ್ಕಳು ಬೆಳೆದು ನಿಂತಿದ್ದಾರೆ, ಇನ್ನು ನಾನು ದುಡಿಬೇಕಾ? ಈ ಆಲೋಚನೆ ಬರ್ತದೆ ಸಹಜ. ಯಾಕೆ?
ಯಾಕೆ?
ಹೊತ್ತಕಾರಿಗಳಾಗಿದ್ದಾರೆ ಮಕ್ಕಳು. ಹಾಗೆ.
ನಮ್ಮ ಅಪ್ಪನ ಆಲೋಚನೆ ಮಾಡಿದ್ರು, ಮಕ್ಕಳೇ, ನಾಡಿನ ಅಧಿಕಾರ ಸೂತ್ರವೆನ್ನುವುದು ಮುನ್ನಡೆಸಿದ್ದು ನನಗೆ ಸಾಕು ತಿಳಿಸ್ತಾ ಇದೆ. ನನ್ನ ಹೆಗಲೆತ್ತರಕ್ಕೆ ಬೆಳೆದಿರುವಂತಹ ನೀವು ಇನ್ನು ಮುಂದೆ ರಾಜ್ಯಭಾರ ಮಾಡಬೇಕು. ಆವಾಗ ನೀನು ಸೂಚನೆ ಮಾಡಿದೆ, ಆದ್ರೆ ನಾನದನ್ನು ಧಿಕ್ಕರಿಸಿದೆ ತಂದೆಯಲ್ಲಿ. ಈಗ ನಾಡಿನ ಸಿಂಹಾಸನವನ್ನು ನಾವು ಏರುವುದಕ್ಕಿಂತ ಮೊದಲು ಮಾಡಬೇಕಾದ ಕೆಲವಷ್ಟು ಕಾರ್ಯಗಳುಂಟು. ಅಂದ್ರೆ ನಾಡಿನ ಸಿಂಹಾಸನವನ್ನು ಏರುವುದಕ್ಕೆ ಮೊದಲು ಈ ನಾಡಿನ ಪ್ರಜಾ ಪರಿವಾರದವರ ಹೃದಯ ಸಿಂಹಾಸನವನ್ನು ಏರಬೇಕು. ಅವರು ನಮ್ಮನ್ನು ಒಪ್ಪಿಕೊಳ್ಬೇಕು, ಅವರು ನಮ್ಮನ್ನು ಮೆಚ್ಚಿಕೊಳ್ಬೇಕು. ಹಾಗಿದ್ರೆ ಅದಕ್ಕೆ ಏನು ಮಾಡಬೇಕು? ದಿಗ್ವಿಜಯ ಎನ್ನುವುದನ್ನು ಮಾಡಿ ಸಮಸ್ತ ನಾಡಿನಲ್ಲಿ ದಂಡಯಾತ್ರೆಯನ್ನು ಕೈಗೊಂಡು ಆ ಮುಖೇನವಾಗಿ ನಮ್ಮ ಪರಾಕ್ರಮ ಏನು ಎನ್ನುವುದನ್ನು ಪ್ರಕಟಗೊಳಿಸುವುದರ ಮೂಲಕ ಲೋಕಮಾನ್ಯರಾದ ನಾವು ಮತ್ತೆ ಈ ಸಿಂಹವಿಷ್ಟಾರವನ್ನು ಏರುವುದಕ್ಕೆ ಸಾಧ್ಯ ಹೇಳಿದಾಗ ಅಪ್ಪನು ಒಪ್ಪಿಕೊಂಡು ಜೊತೆಗೆ ಮತ್ತೊಂದು ಮಾತನ್ನು ಹೇಳಿದರು. ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀರಿ, ಪ್ರಾಯ ತುಂಬಿದೆ, ಮದುವೆ ಆಗಬೇಕು ಹೇಳಿದ್ರು. ಹಾಗೆ ಅಂತ ಒಟ್ಟು ಮದುವೆ ಆಗ್ಲಿಕ್ಕೆ ಆಗ್ತದ? ಹುಡುಗಿ ನೋಡಿದ್ರ ಅಂತ ಕೇಳಿದ್ರೆ ನೋಡ್ಲಿಲ್ಲ ಅಂತ. ಹಾಗಿದ್ರೆ ನಮ್ಮ ಕುಲಕ್ಕೆ, ನಮ್ಮ ಯೋಗ್ಯತೆಗೆ ಸರಿಯಾದಂತಹ ತರುಣಿಯರು ಎಲ್ಲಿ ಸಿಗ್ತಾರೆ? ಆಲೋಚಿಸಬೇಕಾದ ಅವಶ್ಯಕತೆ ಇರಲಿಲ್ಲ. ದಿಗ್ವಿಜಯಕ್ಕೆ ನಾನಾ ರಾಜ್ಯವನ್ನು ನಾವು ಪ್ರವೇಶ ಮಾಡ್ತೇವೆ. ಅಲ್ಲಿ ಯಾರಾದರೂ ವಿಧಾತ ಸೃಷ್ಟಿಸಿದಂತಹ ಕನ್ಯೆ ಇದ್ರೆ, ಅವರು ನಮಗೆ ಅನುರೂಪರಾಗಿದ್ರೆ, ನಮಗೆ ಮೆಚ್ಚುಗೆ ಆಗಿದ್ದಾರೆ, ನಾವೇ ಆಯ್ಕೆ ಮಾಡಿಕೊಳ್ಳಬಹುದಲ್ಲ. ಹೀಗೆ ಚಿಂತಿಸಿದಾಗ ಒಪ್ಪಿದ್ದಾರೆ, ಹರಸಿದ್ದಾರೆ. ಅವರ ಆಶೀರ್ವಾದವನ್ನು ಪಡೆದು ಕೈಯಲ್ಲಿ ಧನುಷರವನ್ನು ಹಿಡಿದು ನಾವು ಹೊರಟಾಗ ಭಾಗವತರು ಏನು ಹೇಳಿದ್ರು? ಹೊರಟ ಸಮರ ವೀರರು. ಅವರಿಗೆ ಗೊತ್ತಿದೆ ನಾವು ವೀರರು ಅಂತ. ಹಾಗಿದ್ರೆ ಮುಂದಿನ ಮನೆಯಲ್ಲಿ ನಾವು ವೀರರು ಅಂತ ಗೊತ್ತಾಗಬೇಕಿದ್ರೆ ಇಲ್ಲೇ ಉಳಿಯುವುದಲ್ಲ, ಮುಂದುವರಿಯುವ.